ವಿದೇಶದಿಂದ ಅಮೆರಿಕಕ್ಕೆ ಹರಿದು ಬರುವ ಟ್ಯಾಲೆಂಟ್ಗಳಿಗೆ ಉದ್ಯೋಗ ಮತ್ತು ವಾಸಕ್ಕೆ ಅವಕಾಶ ಕೊಡ್ತಿರೋ H ಒನ್ ಬಿ ವೀಸಾ ರದ್ದುಪಡಿಸಬೇಕು. ಹಾಗೆ ಬೇರೆ ಬೇರೆ ದೇಶದಿಂದ ಬರುವ ವಿದ್ಯಾರ್ಥಿಗಳಿಗೆ ಅಮೆರಿಕ ಪ್ರವೇಶಕ್ಕೆ ನಿರ್ಬಂಧ ಹೇರಬೇಕು. ಈ ಎರಡು ಡಿಮ್ಯಾಂಡ್ಗಳನ್ನ ಡೊನಾಲ್ಡ್ ಟ್ರಂಪ್ರ ಆಪ್ತ ಅಮೆರಿಕ ಸರ್ಕಾರದ ಮುಂದಿಟ್ಟಿದ್ದಾರೆ. ಈ ವಿಚಾರಗಳು ರಾಜಕೀಯವಾಗಿ ಹಾಗೂ ಸಾರ್ವಜನಿಕವಾಗಿ ಚರ್ಚೆಗೆ ನಾಂದಿ ಹಾಡಿದೆ. ಆದರೆ ಈ ಎರಡು ಬೇಡಿಕೆಗಳಲ್ಲಿ ಒಂದು ಜಾರಿಗೆ ಬಂದರೂ ಭಾರತೀಯರಿಗೆ ಹೊಡೆತ ತಪ್ಪಿದ್ದಲ್ಲ. ಯಾಕೆ ಇಂತಹ ನಿರ್ಬಂಧಗಳನ್ನು ಹೇರೋಕೆ ಒತ್ತಾಯ ಕೇಳಿ ಬರ್ತಾ ಇದೆ? ಇದರಿಂದ ಭಾರತೀಯರ ಮೇಲೆ ಏನು ಪರಿಣಾಮ ಆಗುತ್ತೆ? ಈ ಎಲ್ಲದರ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ. ಡೊನಾಲ್ಡ್ ಟ್ರಂಪ್ ಆಪ್ತ ಮುಂದಿಟ್ಟ demand, H one B visa ನಿಷೇಧಕ್ಕೆ ಬ್ಯಾನನ್ ಒತ್ತಾಯ. ಲಕ್ಷಾಂತರ ಭಾರತೀಯರು ಸೇರಿದಂತೆ ಜಗತ್ತಿನಾದ್ಯಂತ ಯುವಜನರ ಕನಸಿನ ದೇಶ ಅಮೆರಿಕ. ಉನ್ನತ ಶಿಕ್ಷಣ, ಉತ್ತಮ ಉದ್ಯೋಗ, ಸಾಕಷ್ಟು ಅವಕಾಶಗಳು, ಹೊಸತು ಅನ್ನೋದಕ್ಕೆ ಪರ್ಯಾಯ ಪದ. ಹೀಗೆ ಹಲವು ಕನಸುಗಳನ್ನು ಹೊತ್ತು ಅಲ್ಲಿಗೆ ಹೋಗುವವರ ಸಂಖ್ಯೆಗೇನು ಕಮ್ಮಿ ಇಲ್ಲ. ಆದರೆ ಆ ಕನಸಿನ ಬಾಗಿಲು ಮುಚ್ಚಿ ಹೋದರೆ? ಅಮೆರಿಕದ ರಾಜಕೀಯದಲ್ಲಿ ಈಗ ಇದೇ ಚರ್ಚೆ ಜೋರಾಗಿದೆ. ಇದಕ್ಕೆ ಕಾರಣ ಡೊನಾಲ್ಡ್ ಟ್ರಂಪ್ ರವರ ಮಾಜಿ ಚೀಫ್ ಸ್ಟ್ರಾಟಜಿಸ್ಟ್ ಸ್ಟೀವ್ ಬ್ಯಾನನ್ ಅಮೆರಿಕದ ಮುಂದಿಟ್ಟಿರುವ ಹೇಳಿಕೆ. ಸ್ಟೀವ್ ಬ್ಯಾನನ್ ಎರಡು ಪ್ರಮುಖ ಮತ್ತು ಕಠಿಣ ಪ್ರಸ್ತಾಪಗಳನ್ನು ಮುಂದಿಟ್ಟಿದ್ದಾರೆ. ಮೊದಲನೆಯದು ಎಚ್ ಒನ್ ಬಿ ವೀಸಾಗಳಿಗೆ ಸಂಪೂರ್ಣ ನಿಷೇಧ. ಟೆಕ್ ಕಂಪನಿಗಳು ವಿದೇಶಗಳಿಂದ ನುರಿತ ಕೆಲಸಗಾರರನ್ನ ಅಮೆರಿಕಕ್ಕೆ ಕರೆಸಿಕೊಳ್ಳೋಕೆ ಬಳಸುವ ಎಚ್ ಒನ್ ಬಿ ವೀಸಾ ಕಾರ್ಯಕ್ರಮವು ಅಮೆರಿಕದ ಕಾರ್ಮಿಕರನ್ನ ನಾಶ ಮಾಡಲು ಹೆಣೆದ ದೊಡ್ಡ ಹಗರಣ ಅಂತ ಟೀಕಿಸಿದ್ದಾರೆ. ಈ ವೀಸಾಗಳಿಂದಾಗಿ ಕಂಪನಿಗಳು ಕಡಿಮೆ ಸಂಬಳಕ್ಕೆ ವಿದೇಶಿಯರನ್ನ ನೇಮಿಸಿಕೊಂಡು ಅಮೆರಿಕನ್ನರ ಉದ್ಯೋಗ ಮತ್ತು ವೇತನವನ್ನ ಕಸಿದುಕೊಳ್ಳುತ್ತಿವೆ ಅನ್ನೋದು ಅವರ ವಾದ. ಪ್ರತಿ ವರ್ಷ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾರತೀಯರು ಎಚ್ ಒನ್ ಬಿ ವೀಸಾದ ಮೂಲಕ ಅಮೆರಿಕದ ಕಂಪನಿಗಳಲ್ಲಿ ಕೆಲಸ ಪಡೆಯುತ್ತಿದ್ದಾರೆ. ಈ ವೀಸಾದಲ್ಲಿ ಬದಲಾವಣೆಗಳನ್ನು ತರೋದ್ರ ಬಗ್ಗೆಯೂ ಬ್ಯಾನನ್ ಹೇಳಿಲ್ಲ. ಬದಲಿಗೆ ಎಚ್ ಒನ್ ಬಿ ವೀಸಾ ಕಾರ್ಯಕ್ರಮವನ್ನೇ ಸಂಪೂರ್ಣವಾಗಿ ರದ್ದುಗೊಳಿಸಬೇಕು ಅಂತ ಒತ್ತಾಯಿಸಿದ್ದಾರೆ. ಪದವಿ ಬಳಿಕ ವಿದೇಶಿ ವಿದ್ಯಾರ್ಥಿಗಳಿಗೆ ಗೇಟ್ ಪಾಸ್. ಸ್ಟೀವ್ ಬ್ಯಾನನ್ ವಿದೇಶಿ ವಿದ್ಯಾರ್ಥಿಗಳ ಮೇಲೂ ಕಣ್ಣಿಟ್ಟಿದ್ದಾರೆ. ಅಮೆರಿಕದ ವಿಶ್ವವಿದ್ಯಾಲಯಗಳಲ್ಲಿ ಓದುತ್ತಿರುವ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳನ್ನ ಗುರಿಯಾಗಿಸಿಕೊಂಡಿದ್ದಾರೆ. ಈ ವಿದ್ಯಾರ್ಥಿಗಳು ಅಮೆರಿಕನ್ನರ ಶೈಕ್ಷಣಿಕ ಅವಕಾಶಗಳು, ಉದ್ಯೋಗದ ಅವಕಾಶಗಳನ್ನು ಕಸಿದುಕೊಳ್ಳುತ್ತಿದ್ದಾರೆ. ಪದವಿ ಮುಗಿದ ತಕ್ಷಣ ಅವರ ಡಿಪ್ಲೊಮಾಗೆ ಗ್ರೀನ್ ಕಾರ್ಡ್ ಕೊಡುವ ಬದಲು ಅವರಿಗೆ ಒಂದು ಎಕ್ಸಿಟ್ ವೀಸಾ ಕೊಡಬೇಕು ಎನ್ನುತ್ತಿದ್ದಾರೆ ಬ್ಯಾನನ್. ಪದವಿ ಮುಗಿದ ಮೇಲೆ ಸ್ನೇಹಿತರೊಂದಿಗೆ ಫೇರ್ವೆಲ್ ಪಾರ್ಟಿ ಮಾಡಿಕೊಳ್ಳಲು ಮೂವತ್ತು ದಿನಗಳ ಕಾಲಾವಕಾಶ ಕೊಡಬಹುದು. ಅನಂತರ ಅವರೆಲ್ಲರೂ ಇಲ್ಲಿಂದ ವಾಪಸ್ ಅವರವರ ದೇಶಕ್ಕೆ ಹೊರಡಬೇಕು. ಮತ್ತೆ ಅವರು ಅಮೆರಿಕಕ್ಕೆ ಬರಬಹುದು, ಹಳೆಯ ವಿದ್ಯಾರ್ಥಿಗಳ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗೋಕೆ ಮಾತ್ರ, ಕೆಲಸ ಮಾಡಲು ಅಥವಾ ನೆಲೆಸೋಕೆ ಅಲ್ಲ. ಮತ್ತೆ ಈ ವಾದ ಕೂಡ ಭಾರತೀಯರಿಗೆ ಪೆಟ್ಟು ಕೊಡುವಂಥದ್ದೇ ಆಗಿದೆ. ಚೀನಾದವರನ್ನು ಮೀರಿಸಿ ಭಾರತೀಯ ವಿದ್ಯಾರ್ಥಿಗಳು ದೊಡ್ಡ ಸಂಖ್ಯೆಯಲ್ಲಿ ಅಮೆರಿಕದ ಯೂನಿವರ್ಸಿಟಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆದಿದ್ದಾರೆ. ಓದು ಮುಗಿದ ಮೇಲೆ ಕೆಲವು ತಿಂಗಳು ಆಪ್ಷನಲ್ ಪ್ರಾಕ್ಟಿಕಲ್ ಟ್ರೈನಿಂಗ್ನಲ್ಲಿ ಕೆಲಸದ ಅನುಭವ ಪಡೆದು ಹಾಗೆ ಒಂದೊಳ್ಳೆ ಕೆಲಸ ಹುಡುಕಿಕೊಳ್ಳೋಕೆ ಪ್ರಯತ್ನ ಮಾಡ್ತಾರೆ. ಆದರೆ ಪದವಿ ಮುಗಿದ ಕೂಡಲೇ ದೇಶದಿಂದ ಹೊರಡಬೇಕು ಅಂದರೆ ಅಮೆರಿಕದಲ್ಲಿ ಉದ್ಯೋಗದ ಕನಸು ನನಸಾಗಿಯೇ ಉಳಿಯುತ್ತೆ.
ಪ್ರತಿಭಾ ಪಲಾಯನ ತಡೆಯೋಕೆ ಈ ಕ್ರಮ. ವಿದೇಶಿ ವಿದ್ಯಾರ್ಥಿಗಳು ಮತ್ತು ಉದ್ಯೋಗಿಗಳಿಂದ ಅಮೆರಿಕನ್ನರಿಗೆ ಶಿಕ್ಷಣ ಮತ್ತು ಉದ್ಯೋಗ ಅವಕಾಶಗಳಲ್ಲಿ ಅನ್ಯಾಯವಾಗುತ್ತಿದೆ ಅನ್ನೋದು ಸ್ಟೀವ್ ಬ್ಯಾನನ್ ವಾದ. ಹಾಗೆ ಬ್ಯಾನನ್ ಹೇಳೋದು, ಪ್ರತಿಭಾ ಪಲಾಯನದ ಬಗ್ಗೆ ಅಮೆರಿಕ ಜಗತ್ತಿನ ಎಲ್ಲಾ ಪ್ರತಿಭೆಗಳನ್ನ ತನ್ನಲ್ಲಿಗೆ ಹೀರಿಕೊಂಡರೆ ಬೇರೆ ದೇಶಗಳು ಹೇಗೆ ಬೆಳವಣಿಗೆ ಕಾಣುತ್ತವೆ ಅಂತ ಪ್ರಶ್ನಿಸಿದ್ದಾರೆ. ಪ್ರತಿಭಾ ಪಲಾಯನವನ್ನ ತಡೆಯೋಕೆ ಈ ಕ್ರಮಗಳು ಬೇಕು ಅನ್ನೋದು ಅವರ ವಾದ. ಇದು ಟ್ರಂಪ್ ರವರ ಅಮೆರಿಕ ಫಸ್ಟ್ ನೀತಿಯ ಭಾಗವೇ ಆಗಿದೆ. ಈ ಹಿಂದೆ ಟ್ರಂಪ್ ಆಡಳಿತವು ಅಕ್ರಮ ವಲಸೆಯನ್ನು ಕಡಿಮೆ ಮಾಡಲು ಹಲವು ಕ್ರಮಗಳನ್ನು ಕೈಗೊಂಡಿತ್ತು. ಹಾಗೆ ವಿದೇಶಿ ವಿದ್ಯಾರ್ಥಿಗಳ ವೀಸಾ ಮತ್ತು ಪ್ರವೇಶಕ್ಕೆ ಕಠಿಣ ನಿಯಮಗಳನ್ನು ಜಾರಿಗೊಳಿಸಿದೆ. ಹಾರ್ವರ್ಡ್, ಕೊಲಂಬಿಯಾ ಅಂತಹ ವಿವಿಗಳ ಮೇಲೆ ಒತ್ತಡ ಹೇರಿ ವಿದೇಶಿ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಕಡಿಮೆ ಮಾಡುವ ಪ್ರಯತ್ನ ನಡೆಸಲಾಗಿದೆ. ವಿದ್ಯಾರ್ಥಿಗಳ ವೀಸಾಗಳ ಪ್ರಕ್ರಿಯೆಯನ್ನು ಸ್ಥಗಿತಗೊಳಿಸುವುದು ಹಾಗೂ ವೀಸಾ ನಿಯಮಗಳನ್ನು ಉಲ್ಲಂಘಿಸಿದರೆ ಗಡಿಪಾರು ಕ್ರಮಗಳನ್ನು ಕೈಗೊಳ್ಳಲಾಗ್ತಿದೆ. ಆದರೆ ಈ ವಿಚಾರದಲ್ಲಿ ಟ್ರಂಪ್ ಬೆಂಬಲಿಗರಿಂದಲೇ ಒಮ್ಮತ ಬಂದಿಲ್ಲ. ಟೆಕ್ ಉದ್ಯಮಿಗಳು ಅಮೆರಿಕಕ್ಕೆ ಪರಿಣಿತರು, ನುರಿತ ವಲಸಿಗರು ಅಗತ್ಯ ಎಂದು ವಾದಿಸುತ್ತಿದ್ದಾರೆ. ವಿಶ್ವವಿದ್ಯಾಲಯಗಳು, ಟೆಕ್ ಕಂಪನಿಗಳು ಮತ್ತು ಅರ್ಥಶಾಸ್ತ್ರಜ್ಞರು ಬ್ಯಾನನ್ ಅವರ ಪ್ರಸ್ತಾಪಕ್ಕೆ ತೀವ್ರ ವಿರೋಧ ವ್ಯಕ್ತಪಡಿಸಿದ್ದಾರೆ. ಇಂತಹ ಕ್ರಮಗಳಿಂದ ಅಮೆರಿಕದ ಸಂಶೋಧನೆ, ಜಾಗತಿಕ ಸ್ಪರ್ಧೆ ಮತ್ತು ವಿದೇಶಿ ವಿದ್ಯಾರ್ಥಿಗಳ ಶುಲ್ಕವನ್ನು ಅವಲಂಬಿಸಿರುವ ವಿಶ್ವವಿದ್ಯಾಲಯಗಳ ಆರ್ಥಿಕ ಸ್ಥಿತಿಗೆ ದೊಡ್ಡ ಹೊಡೆತ ಬೀಳಲಿದೆ ಎಂದು ಅವರು ಎಚ್ಚರಿಸಿದ್ದಾರೆ. ಈಗಾಗಲೇ ಇಂತಹ ನೀತಿಗಳ ವಿರುದ್ಧ ಹಲವು ಕಾನೂನು ಹೋರಾಟಗಳು ನಡೆದಿವೆ. ನ್ಯಾಯಾಲಯಗಳು ಕೆಲವು ಕಠಿಣ ಕ್ರಮಗಳಿಗೆ ತಡೆ ಹಿಡಿದಿವೆ. ಆದರೆ ಇಂತಹ ಹೇಳಿಕೆಗಳು ಹಾಗೂ ಒತ್ತಾಯಗಳು ವಿದೇಶಿ ವಿದ್ಯಾರ್ಥಿಗಳು ಮತ್ತು ಉದ್ಯೋಗಿಗಳಲ್ಲಿ ಆತಂಕವನ್ನು ತಂದೊಡ್ಡಿರುವುದಂತೂ ನಿಜ.